ನ್ಯಾಯಮೂರ್ತಿ ಸಂತೋಷ್ ಹೆಗಡೆಯವರು ನಮ್ಮ ದೇಶದಲ್ಲಿ ಮೊದಲನೇ ಬಾರಿಗೆ ಶಿಕ್ಷಣದಲ್ಲಿ ಪರಿಸರ ಜ್ಞಾನ, ಪರಿಸರ ಪ್ರಜ್ಞೆ ಕಡ್ಡಾಯ ಆಗಬೇಕು ಅಂಥೇಳಿ ಮಾಡಿದರು. ಹಾಗಿದ್ರೆ ಪಾಠ ಮಾಡಬೇಕು, ಪಾಠವನ್ನು ಯಾರು ಮಾಡಬೇಕು? ಇತಿಹಾಸದವ್ರು ಮಾಡಬೇಕಾ, ಮ್ಯಾಥ್ಸ್ನವ್ರು ಮಾಡಬೇಕಾ, ಕೆಮಿಸ್ಟ್ರಿಯವ್ರು ಮಾಡಬೇಕಾ, ಅಥವಾ ಲಾಜಿಸ್ಟಿಕ್ಸ್ನವ್ರು ಮಾಡಬೇಕಾ, ಜಿಯೋಗ್ರಫಿಯವ್ರು ಮಾಡಬೇಕಾ? ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ. ನಮಗೀಗ ಎಕ್ಸ್ಟ್ರಾ ಹೊಣೆ ಹಾಕಬೇಡಿ, ನಮ್ಗೆ ಈಗಾಗಲೇ ತುಂಬ ಜಾಸ್ತಿ ಕೆಲಸ ಇದೆ.
ಸರ್ ನಮಸ್ತೆ ಸರ್, ನಾನು ದೇವರಾಜ್, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಲ್ಲಿ ಕನ್ನಡ ಮೇಷ್ಟ್ರು. ಪಾಠ ಮಾಡುವಾಗ ಒಂದು ಸವಾಲು ಎದುರಾಗುತ್ತೆ ಯಾವಾಗಲೂ. ಪರಿಸರ ಹೋರಾಟದ ಭಾಗವಾಗಿ ಶಿಕ್ಷಣದ ಪಠ್ಯಕ್ರಮದ ಒಳಗಡೆನೆ ಈ ಥರದ ಪಠ್ಯಕ್ರಮವನ್ನು ರೂಪಿಸಬೇಕು ಅನ್ನುವಂಥ ಒತ್ತಾಯಗಳು ಮೂಡಬೇಕೇನೋ. ಈ ಪ್ರೆಷರ್ನ ಯಾರು ರೂಪಿಸ್ಬೇಕು? ಪರಿಸರವಾದಿಗಳು ರೂಪಿಸ್ಬೇಕಾ, ಅಥವಾ ಮೇಷ್ಟ್ರುಗಳು ರೂಪಿಸ್ಬೇಕಾ, ಅಥವಾ ಒಂದು ಸಮಾಜದ ಎಲ್ಲ ಜಾಗೃತ ಮನಸ್ಸುಗಳು ಮತ್ತು ಹೋರಾಟಗಳನ್ನು ಮಾಡ್ತಿರೋಂಥವ್ರು, ಇವನ್ ಜಾತಿ ಆಧಾರಿತ ಹೋರಾಟ ಮಾಡ್ತಿರೋಂಥವ್ರು, ರೈತರ ಹೋರಾಟ ಮಾಡ್ತಿರೋಂಥವ್ರು, ಮಹಿಳಾ ಹೋರಾಟ ಮಾಡ್ತಿರೋಂಥವ್ರು ಎಲ್ಲರೂ ಸೇರಿ ಮಾಡಬೇಕೇನೋ ಅಂತ ನನಗೆ ಅನ್ಸುತ್ತೆ. ಇದ್ರ ಬಗ್ಗೆ ಸ್ವಲ್ಪ ನೀವು ಬೆಳಕು ಚೆಲ್ಲಿದ್ರೆ ಅನುಕೂಲ ಆಗುತ್ತೆ.
ಶಿಕ್ಷಣ ಸಂಸ್ಥೆಯಲ್ಲಿ ಪರಿಸರದ ಬಗ್ಗೆ ಮಹತ್ವ ಇರಬೇಕು, ಅದು ಯಾಕೆ ಇಲ್ಲ ಅಂಥೇಳಿ ಅದರ ಹಿಂದೆ ಒಂದು ಸಣ್ಣ ಕತೆ ಇದೆ. ಹೀಗೆ ನಾವೆಲ್ಲ ಪರಿಸರ ಚಳವಳಿಯ ಆರಂಭದಲ್ಲಿ ಅನೇಕರು ಬರ್ತಾಯಿದ್ದರು. ಒಬ್ಬರು ಲಾಯರ್ ಆಗಿದ್ದರು. ಅವರು ಪದೇ ಪದೇ ಆರ್ಗ್ಯುಮೆಂಟ್ ಮಾಡ್ತಾ ಇದ್ದಾಗ ಸುಪ್ರೀಂ ಕೋರ್ಟ್ನಲ್ಲಿ ಒಬ್ಬ ಜಡ್ಜ್, ಹೌದು, ಪರಿಸರ ಶಿಕ್ಷಣವನ್ನು ದೇಶದ ಎಲ್ಲ ಶಾಲೆ ಕಾಲೇಜುಗಳಲ್ಲೂ ಅನ್ವಯ ಮಾಡಬೇಕೆಂದು ಆದೇಶಿಸುತ್ತೇನೆ ಅಂತ ಜಡ್ಜ್ಮೆಂಟ್ ಬರೆದರು. ಎಲ್ಲ ರಾಜ್ಯಗಳ ಎಲ್ಲ ಶಾಲೆಗಳಲ್ಲಿ ಎಲ್ಲ ಕ್ಲಾಸ್ಗಳಲ್ಲೂ ಕೂಡ ಪರಿಸರದ ಬಗ್ಗೆ ಒಂದು ವಿಷಯ ಇರಬೇಕು ಅಂಥೇಳಿ. ಆ ಜಡ್ಜ್ ಯಾರು ಅಂತ ಯಾರಾದರೂ ಹೇಳ್ತೀರಾ? ಅವರು ಕನ್ನಡದವರು, ಅವರು ಸಂತೋಷ್ ಹೆಗಡೆ, ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ನಮ್ಮ ದೇಶದಲ್ಲಿ ಮೊದಲನೇ ಬಾರಿಗೆ ಶಿಕ್ಷಣದಲ್ಲಿ ಪರಿಸರ ಜ್ಞಾನ, ಪರಿಸರ ಪ್ರಜ್ಞೆ ಕಡ್ಡಾಯ ಆಗಬೇಕು ಅಂಥೇಳಿ ಮಾಡಿದರು. ಈಗ ದೇವರಾಜ್ ಕೇಳಿದ ಪ್ರಶ್ನೆಗೆ ಬರ್ತೀನಿ, ಅದು ಯಾಕೆ ಅನ್ವಯ ಆಗಲಿಲ್ಲ ಅಂದಾಗ ಉಳಿದವೆಲ್ಲ ಪ್ರಶ್ನೆಗಳು ಬರ್ತಾ ಇರ್ತವೆ. ಅನ್ವಯ ಆಯಿತು, ಯಾಕಂದರೆ ಕಡ್ಡಾಯವಾಗಿ UGCಯಲ್ಲಿ ಆಮೇಲೆ ಶಿಕ್ಷಣ ಇಲಾಖೆಯಲ್ಲಿ ಅದು ಬಂತು. ಅದು ಬಂದಾಗ ಹಾಗಿದ್ರೆ ಪಾಠ ಮಾಡಬೇಕು, ಪಾಠವನ್ನು ಯಾರು ಮಾಡಬೇಕು ಅಂತ. ಪರಿಸರ ಯಾರು ಮಾಡಬೇಕು? ಇತಿಹಾಸದವ್ರು ಮಾಡಬೇಕಾ, ಮ್ಯಾಥ್ಸ್ನವ್ರು ಮಾಡಬೇಕಾ, ಕೆಮಿಸ್ಟ್ರಿಯವ್ರು ಮಾಡಬೇಕಾ, ಅಥವಾ ಲಾಜಿಸ್ಟಿಕ್ಸ್ನವ್ರು ಮಾಡಬೇಕಾ, ಜಿಯೋಗ್ರಫಿಯವ್ರು ಮಾಡಬೇಕಾ? ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ. ನಮಗೀಗ ಎಕ್ಸ್ಟ್ರಾ ಹೊಣೆ ಹಾಕಬೇಡಿ, ನಮ್ಗೆ ಈಗಾಗಲೇ ತುಂಬ ಜಾಸ್ತಿ ಕೆಲಸ ಇದೆ. ಹಾಗಿದ್ರೆ ಹೊಸಬರನ್ನ ರಿಕ್ರೂಟ್ ಮಾಡ್ಕೋಬೇಕಾ ಅಂದರೆ ಯಾರಿದ್ದಾರೆ?
ಪರಿಸರ ಅನ್ನೋದು ಇನ್ನೂ ಒಂದು ಗ್ರ್ಯಾಜುಯೇಷನ್ನಿಗೆ ಫುಲ್ ಗ್ರ್ಯಾಜುಯೇಷನ್ ಆಗಲಿಲ್ಲ, MSc ಆಗಿಲ್ಲ, ಹಾಗಾದರೆ ತರೋರು ಯಾರು ಅಂತೇಳಿ. ಸದ್ಯಕ್ಕೆ ನೀವೇ ಯಾರಾದರೂ ಪಾಠ ಮಾಡ್ರಯ್ಯ ಅಂತ ಹೇಳಕ್ಕೆ ಹೋದ ಪರಿಣಾಮವಾಗಿ ಯಾರೂ ಪಾಠ ಮಾಡ್ತಾಯಿಲ್ಲ. ಅದು ನಮಗೆ ಎಲ್ಲರಿಗೂ ಬೇಕಾದ ವಿಷಯ, ಅದೊಂದೇ ಎಲ್ಲರಿಗೂ. ಆದರೆ ಯಾರಿಗೂ ಮುಟ್ಟದೆ ಹೋದ ವಿಷಯ ಅಂದರೆ ಅದೇನೆ. ಅಂಥ ಒಂದು ವಿಕ್ಷಿಪ್ತ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ. ಅದಕ್ಕೆ ಹೇಗೆ ಅದಕ್ಕೆ ಉತ್ತರ ನಾವು ಕಂಡುಕೋಬೇಕು ಅನ್ನೋದನ್ನು ನೀವೇ ಚರ್ಚೆ ಮಾಡ್ಕೋಬೇಕು.
ಶಾಲೆಯಲ್ಲಿ, ಕಾಲೇಜಿನಲ್ಲಿ ನಾವು ಪರಿಸರ ಸಂರಕ್ಷಣೆ ಹೇಗೆ ಮಾಡಬೇಕು?
ಶಾಲೆಯ ಆವರಣದಲ್ಲಿ ಬಂದಾಗ ಅಲ್ಲಿ ಗಿಡ ಮರ ಇದೆಯಾ ಅಂತ ನೋಡಬೇಕು. ಅಲ್ಲಿ ಸಿಮೆಂಟ್ ಕಾಂಕ್ರೀಟ್ ಹಾಕಿದಾರ ನೋಡಬೇಕು. ಅಲ್ಲಿ ಮಳೆ ನೀರು ಸರಿಯಾಗಿ ನೀರು ಇಂಗಲಿಕ್ಕೆ ವ್ಯವಸ್ಥೆ ಇದೆಯಾ ಅಂತ ನೋಡಬೇಕು. ಅಲ್ಲಿ ಕಸವನ್ನು ಶುಚಿಯಾಗಿ ಇಟ್ಕೊಳ್ಳೋ ವ್ಯವಸ್ಥೆ ಇದೆಯಾ ಅಂತ ನೋಡಬೇಕು. ಅಲ್ಲಿ ನೀರನ್ನು ಸ್ವಚ್ಛ ನೀರು ಕುಡಿಲಿಕ್ಕೆ ಇದೆಯಾ ಅಂತ ನೋಡಬೇಕು. ಅಲ್ಲಿ ಶೌಚಾಲಯ ಕ್ಲೀನ್ ಇದೆಯಾ ಅಂತ ನೋಡಬೇಕು. ಅಲ್ಲಿ ವಿದ್ಯುತ್ ಅನಗತ್ಯವಾಗಿ ಉರಿತಾ ಇದ್ದರೆ ಅದನ್ನು ಬಂದ್ ಮಾಡಬೇಕು. ಅಲ್ಲಿ ಹೇಳಬೇಕು, ನಾವು ಆಕಾಶದಿಂದ ಸಂಪನ್ಮೂಲವನ್ನು ತಗೊಳ್ಳೋಣ, ಅಂದರೆ ಗಾಳಿಯಿಂದ ವಿದ್ಯುತ್ ಪಡೆಯೋಣ, ಸೂರ್ಯನ ಶಕ್ತಿಯಿಂದ ವಿದ್ಯುತ್ ಪಡೆಯೋಣ ಅಂಥೇಳಿ. ನಿಮಗೆ ಅದು ಗೊತ್ತಿರಬೇಕು ಯಾಕೆ ಅಂಥೇಳಿ. ಯಾಕೆ ಇಷ್ಟೆಲ್ಲ ನಾನು ಬೆವರ್ತಾ ಇದ್ದೀನಿ ಗೊತ್ತಾ? ಯಾಕೆಂದರೆ ಇದೆಲ್ಲ ಸೆಕೆಯಾಗಿದೆ. ಯಾಕೆ ಸೆಕೆ ಆಗಿದೆ ಗೊತ್ತಾ? ಅಲ್ಲಿ ಬಿಸಿಲು ಬೀಳ್ತಾ ಇದೆ. ನೀವು ಆ ಬಿಸಿಲನ್ನು ಹಿಡಿದು ಅದರಲ್ಲಿ ವಿದ್ಯುತ್ ಉತ್ಪಾದನೆ ಮಾಡಿದರೆ ಇದು ತಂಪಾಗಿರುತ್ತೆ ಇದು, ಗೊತ್ತಾಯ್ತಾ? ಆ ಬಿಸಿಲನ್ನು ನೀವು ಕ್ಯಾಪ್ಚರ್ ಮಾಡಬೇಕು. ವಿಜ್ಞಾನ ತಂತ್ರಜ್ಞಾನ ಅದಕ್ಕೆ ರೆಡಿ ಇದೆ, ಅದಕ್ಕೆ ಸಾಮಗ್ರಿ ಸಿಗ್ತಾ ಇದೆ, ಅದರ ಬೆಲೆನೂ ಸಾಕಷ್ಟು ಕೈಗೆಟಕುವಷ್ಟೇ ಆಗಿದೆ. ನಮ್ಮ ಪ್ರತಿಯೊಂದು ಶಾಲೆಯಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ, ಪ್ರತಿಯೊಂದು ಗ್ರಾಮ ಪಂಚಾಯತಿಲಿ, ಹಳ್ಳೀಲಿ ಇನ್ಮೇಲೆ ವಿದ್ಯುತ್ತನ್ನು ನಾವು ಸೌರ ಶಕ್ತಿಯ ಮೂಲಕನೇ ತಗೊಳ್ಳೋಣ ಅಂತ ಹೇಳುವ ಇದಾಗಬೇಕು. ಆಮೇಲೆ ಅನೇಕ ರಾಷ್ಟ್ರಗಳಲ್ಲಿ ನಮ್ಮಲ್ಲೂ ಕೂಡ ಆ ವಿದ್ಯುತ್ ಉತ್ಪಾದನೆ ಮಾಡುತ್ತಲ್ಲ ಈ ಸಂಸ್ಥೆ, ಸೂರ್ಯನಿಂದ ವಿದ್ಯುತ್ ಉತ್ಪಾದನೆ ಮಾಡುತ್ತಲ್ಲ, ಅಲ್ಲಿ ಪಾರ್ಕಿಂಗ್ ಲಾಟ್ನಲ್ಲಿ ಅಲ್ಲೊಂದು ಪ್ಲಗ್ ಇರುತ್ತೆ. ಎಲ್ಲ ಗಾಡಿಗಳು, ಸ್ಕೂಟ್ರ್ಗಳು, ಕಾರುಗಳು ಇಲೆಕ್ಟ್ರಿಕ್ ಕಾರ್ ಆಗಿರ್ತವೆ, ಬ್ಯಾಟ್ರಿ ಆಪ್ರೇಟೆಡ್ ಕಾರ್ ಆಗಿರ್ತವೆ. ಅವು ನಿಮ್ಮ ಕ್ಲಾಸ್ನಲ್ಲಿದ್ದಾಗ ಅಲ್ಲಿ ರೀಚಾರ್ಜ್ ಆಗ್ತಾ ಇರುತ್ತೆ, ಅಲ್ಲಿ ಶಕ್ತಿ ಹೋಗ್ತಾ ಇರುತ್ತೆ ಅದು. ಹಾಗಾಗಿ ಒಂದು ಶಿಕ್ಷಣ ಸಂಸ್ಥೆ ಸುತ್ತಲಿನವರಿಗೆ ಮಾದರಿಯಾಗಿ, ಪರಿಸರಕ್ಕೆ ಪೂರಕವಾಗಿ ಹಾಗೂ ಜನಕಲ್ಯಾಣಕಾರಿಯಾಗಿ ಮುಂದಿನ ಪೀಳಿಗೆ ಪಾಠ ಹೇಳುವಂತೆ ಆ ಮಾದರಿಯ ಮಟ್ಟಕ್ಕೆ ಶಿಕ್ಷಣ ಸಂಸ್ಥೆ ಏರಲಿ ಅನ್ನುವ ನಿಟ್ಟಿನಲ್ಲಿ ನಾವು ಪರಿಸರ ಸಂರಕ್ಷಣೆಯನ್ನು ವಿಶಾಲ ಅರ್ಥದಲ್ಲಿ ತಗೋಬೇಕು.